ನಮಸ್ಕಾರ ಎಲ್ಲರಿಗೂ. ಮಹಾಶಿವರಾತ್ರಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಸುಮಾರು ನಲವತ್ತೊಂದು ವರ್ಷದಿಂದ ಇಲ್ಲಿ ಮಹಾಶಿವರಾತ್ರಿಯನ್ನು ನಡ್ಸ್ಕೊಂಡು ಬರ್ತಾ ಇದ್ದೀವಿ. ತುಂಬಾ ಜನಕ್ಕೆ ತುಂಬಾ ಒಳ್ಳೇದಾಗಿದೆ. ಎಷ್ಟೋ ಜನಕ್ಕೆ ಕೆಲಸ ಇದ್ರೆ ಕೆಲಸ ಸಿಕ್ಕಿದೆ, ಮಕ್ಕಳಾಗದೆ ಮಕ್ಕಳಾಗಿದೆ, ತುಂಬಾ ಪವಾಡ ಆಗಿದೆ. ಇಲ್ಲಿ ಇಂಥ ಕೆಲಸ ಆಗಿಲ್ಲ ಅಂತ ಯಾರು ಬಂದು ಹೇಳಿಲ್ಲ, ಎಲ್ಲರಿಗೂ ಒಳ್ಳೇದಾಗಿದೆ. ನಮಗೂ ತುಂಬಾ ಒಳ್ಳೇದಾಗಿದೆ. ನಾವು ತುಂಬಾ ಚಿಕ್ಕದಿಂದನೂ ನಾವು ಇಲ್ಲಿ ಸೇವೆ ಮಾಡ್ಕೊಂಡ್ ಬಂದಿದ್ದೀವಿ. ನಮಗೂ ಯಾವುದೇ ಒಂದು ಕಷ್ಟ ಆಗಲಿ ಏನಿಲ್ಲ, ಅಮ್ಮ ನಮ್ಗೆ ಚೆನ್ನಾಗೇ ಇಟ್ಟಿದ್ದಾರೆ. ಆ ತುಂಬಾ ಜನ ಬಂದಿದ್ದಾರೆ ಇಲ್ಲಿ. ಯಾರೂನು ಏನು ಕಷ್ಟ ಹಿಂಗ್ ಆಯ್ತು ಹಿಂಗ್ ಹೋಯ್ತು ಅಂತ ಏನು ಹೇಳಿಲ್ಲ. ತುಂಬಾ ಚೆನ್ನಾಗಿ ನಮ್ಗೆ ಕಷ್ಟ ಹೊಡೆದಿದೆ ಅಂತಾನೆ ಹೇಳ್ತಿದ್ದಾರೆ. ಆಮೇಲೆ ಇಲ್ಲಿ ಮಕ್ಳಾಗ್ದವ್ರು ಮಕ್ಳಾಗಿದೆ, ಆಮೇಲೆ ಕೆಲ್ಸ ಇದ್ದವ್ರ್ ಕೆಲ್ಸ ಸಿಕ್ಕಿದೆ, ಡೈವರ್ಸ್ ಆಗಿದ್ದೆಲ್ಲ ಸಂಸಾರ ನೆಟ್ಟಗೆ ಕೂರ್ಸ್ಕೊಟ್ಟಿದೆ ಅಮ್ಮ ಇಲ್ಲಿ.
ಶಿವರಾತ್ರಿದು ವಿಶೇಷತೆ?
ಆ ಇಲ್ಲಿ ತುಂಬಾ ಚೆನ್ನಾಗಿ ನಡೆಯುತ್ತಿದೆ. ಆ ಫಸ್ಟ್ ಐದು ದಿವಸದಿಂದ ಮಾಡ್ಕೊ ಬರ್ತಾ ಇದ್ವಿ. ಅನ್ನ ದಾಸೋಹ ಆಗ್ತೈತೆ, ಆಮೇಲೆ ಭಜನೆ ಕಾರ್ಯಕ್ರಮ ಇರುತ್ತೆ, ಮತ್ತೆ ಚೆನ್ನಾಗಿ ಆ ಕಾರ್ಯಕ್ರಮ ನಡ್ಸ್ಕೊಂಡ್ ಬರ್ತಾ ಇದೀವಿ.
ರಂಗೋಲಿ ಸ್ಪರ್ಧೆ ಇರುತ್ತೆ.
ರಂಗೋಲಿ ಸ್ಪರ್ಧೆ, ಮಡಕೆ ಹೊಡೆಯೋ ಸ್ಪರ್ಧೆ, ತುಂಬಾ ಆಟಗಳು ಇರುತ್ತೆ ಇಲ್ಲಿ. ಮಕ್ಕಳೆಲ್ಲ ಚೆನ್ನಾಗಿ ಆಟ ಆಡ್ಕೊಂಡು ಎಂಜಾಯ್ ಮಾಡ್ತಾರೆ. ಇಲ್ಲಿ ಬರೋರು ಅಷ್ಟೇನೆ, ಇಲ್ಲಿ ದೇವಸ್ಥಾನಕ್ಕೆ ಬರೋರು ಯಾರು ನಮ್ಮವರು ತಮ್ಮವರು ಅಂತ ನಾವು ಪ್ರೀತಿ ವಿಶ್ವಾಸದಿಂದ ನೋಡ್ಕೋತೀವಿ. ಯಾರು ಹೊರಗಡೆಯಿಂದ ಬಂದು ಕೆಲಸ ಮಾಡ್ತಾರೆ, ಹೊರಗಡೆಯಿಂದ ಬಂದು ಯಾರು ದ್ವೇಷ ಮಾಡ್ತಾರೆ ಅಂದ್ರೆ ಯಾರು ಇಲ್ಲ. ಇಲ್ಲಿ ಎಲ್ಲ ಪ್ರೀತಿ ವಿಶ್ವಾಸದಿಂದ ನಾವ್ ಇದ್ದೀವಿ. ಅಕ್ಕ ತಂಗಿ ತರನೇ ಎಲ್ಲರೂ ಇಲ್ಲಿ ಎಲ್ಲ ಹೊಂದ್ಕೊಂಡು ಹೋಗ್ತಾ ಇದೀವಿ.
ಆಮೇಲೆ ಇದು ವಿಶೇಷತೆ ಅಂದ್ರೆ ಇಲ್ಲಿ ಅನ್ನದಾಸೋಹ ಆಗ್ಲಿ.
ಇಲ್ಲಿ ಶಿವರಾತ್ರಿಲಿ ಅಂದ್ರೆ ಕಾರ್ಯಕ್ರಮಗಳು ಚಂಡಿಕಾ ಹೋಮ, ಸತ್ಯನಾರಾಯಣ ಪೂಜೆ, ಮತ್ತೆ ಸಹಸ್ರನಾಮಗಳು ಎಲ್ಲ ಇರುತ್ತೆ. ಮತ್ತೆ ಸಂಜೆ ಹರಿಕತೆ ಇರುತ್ತೆ, ಭಜನೆ ಕಾರ್ಯಕ್ರಮ ಎಲ್ಲ ಇರುತ್ತೆ, ಚೆನ್ನಾಗಿರುತ್ತೆ. ಬೆಳ್ಳಿ ಇದು ಬಂದು ದೇವಸ್ಥಾನ ಬಂದು ಉಪ್ಕಾರ್ ಲೇಔಟ್ ಅಂತ ಆರ್ ಆರ್ ಇ ರೆಸಿಡೆಂಟು, ಆ ಮುದ್ದಯ್ಯನಪಾಳ್ಯದಲ್ಲಿ ಇದೆ.
ದೇವಸ್ಥಾನ ಇರೋದೇ ಎಲ್ಲಿ?
ಮಹಾಗಣಪತಿಯೇ ನಮಃ. ಮಹಾಶಿವರಾತ್ರಿ ಪ್ರಯುಕ್ತ ಪ್ರತಿ ವರ್ಷದಂತೆ ಈ ವರ್ಷವು ಬಹಳ ವಿಜೃಂಭಣೆಯಾಗಿ ಶಿವರಾತ್ರಿ ಉತ್ಸವ, ವಾರ್ಷಿಕೋತ್ಸವ, ನಲವತ್ತೊಂದನೇ ವರ್ಷದ ವಾರ್ಷಿಕೋತ್ಸವ ಸಹ ನೆರವೇರಲಿದೆ. ಈ ಒಂದು ಕಾರ್ಯಕ್ರಮಕ್ಕೆ ಶಾಸಕರಾದ ಎಸ್ ಟಿ ಸೋಮಶೇಖರ್ ಅವರು, ಜಗದ್ಗುರು ನಂಜಾವಧೂತ ಮಹಾಸ್ವಾಮಿಗಳು, ಹಾಗೆಯೇ ನಮ್ಮ ವಿಶ್ವ ಒಕ್ಕಲಿಗರ ಮಹಾಸಂಸ್ಥಾನ ಮಠ ಗುರುಗಳಾದಂಥ ನಿಶ್ಚಲಾನಂದ ಸ್ವಾಮೀಜಿಯವರು, ನಮ್ಮ ಚಿತ್ರ ಚಿತ್ರದುರ್ಗ ಮಠದ ಸೇವಾಲಾಲ್ ಶ್ರೀ ಸೇವಾಲಾಲ್ ಮಹಾಗುರುಗಳು ಈ ಒಂದು ಕಾರ್ಯ ಕಾರ್ಯಕ್ರಮಕ್ಕೆ ಆಗಮಿಸಲಿದ್ದಾರೆ. ನಲವತ್ತೊಂದನೇ ವರ್ಷದ ವಾರ್ಷಿಕೋತ್ಸವ, ಶಿವರಾತ್ರಿ ಉತ್ಸವ, ನಿನ್ನೆ ಭಜನಾ ಕಾರ್ಯಕ್ರಮ, ಕಳಸ ಆರಾಧನೆ, ಇವತ್ತು ಬೆಳಿಗ್ಗೆ ಗಂಗೆ ಪೂಜೆ ಮತ್ತೆ ಗಣಪತಿ ಹೋಮ, ಸುದರ್ಶನ ಹೋಮ, ಚಂಡಿಕಾ ಹೋಮ, ಈಗಾಗಲೇ ಚಂಡಿಕಾ ಹೋಮ ನಡೀತಾ ಇದೆ. ಎಲ್ಲ ಭಕ್ತಾದಿಗಳು ಸಹಕರಿಸ್ತಾ ಇದ್ದಾರೆ. ಈ ಒಂದು ಕಾರ್ಯಕ್ರಮ ಬಹಳ ಅದ್ಧೂರಿಯಾಗಿ ದೇವಸ್ಥಾನದ ವ್ಯವಸ್ಥಾಪಕರಾದಂಥ ಧರ್ಮದರ್ಶಿಗಳಾದಂಥ ರಾಜಣ್ಣನವರು, ಶ್ರೀಮತಿ ಭೈರಮ್ಮನವರು, ದೇವಿ ಸ್ವರೂಪಿಣಿ ಅವರ ಒಂದು ಅಧ್ಯಕ್ಷತೆಯಲ್ಲಿ ಈ ಒಂದು ಕಾರ್ಯಕ್ರಮವನ್ನ ಬಹಳ ಅದ್ಧೂರಿಯಾಗಿ ನಡೀತಾ ಐತೆ. ಪ್ರತಿ ವರ್ಷದಂತೆ ನಾವು ಶಿವರಾತ್ರಿ ಉತ್ಸವವನ್ನ ಮಾಡ್ಕೊಂತ ಬಂದಿದ್ದೀವಿ. ಅಲ್ಲೂ ಮೈಸೂರು ರೋಡಲ್ಲಿ ಒಂದು ದೇವಸ್ಥಾನ ಮಾಡಿದ್ದು, ರಾಜರಾಜೇಶ್ವರಿ ಹಾಸ್ಪಿಟಲ್ ಎದುರುಗಡೆ ಮೈಸೂರು ರಸ್ತೆ, ಬಾಬಾ ಸಾಹೇಬರ ಪಾಳ್ಯ. ಕಾರಣಾಂತರದಿಂದ ಅಲ್ಲಿ ಮೆಟ್ರೋ ರೈಲ್ವೆ ಮೆಟ್ರೋ ಲೈನ್ ಬಂತು, ಹಾಗಾಗಿ ದೇವಸ್ಥಾನ ತೆರವುಗೊಳಿಸಲಾಗಿದೆ. ಅಲ್ಲೂ ಸಹ ನವರಾತ್ರಿ ಕಾರ್ಯಕ್ರಮಗಳನ್ನ ಮಾಡ್ತಿದ್ವಿ. ಧಾರ್ಮಿಕ ಕಾರ್ಯಗಳು ಈ ದೇವಸ್ಥಾನದ ಇದು ನಡೀತಾನೆ ಇರುತ್ತೆ ಪ್ರತಿ ವರ್ಷನೂ. ಇಲ್ಲಿ ಬರುವಂತ ಭಕ್ತಾದಿಗಳು ಅವರಿಗೆ ಏನೇ ಕಷ್ಟ ಕಾರ್ಪಣ್ಯಗಳಿದ್ರು ಸಹ ತಾಯಿ ದೊಡ್ಡಮ್ಮ ದೇವಿ, ಚಿಕ್ಕಮ್ಮ ದೇವಿ, ಶ್ರೀ ಭಕ್ತಾಂಜನೇಯ ಸ್ವಾಮಿ, ಮುನೇಶ್ವರ, ನಾಗದೇವತೆಗಳ ತಾಯಿ ಈರಮಂಡಿ ಕಾಳಿ, ಅರಿವಿನಮ್ಮ ಈ ಒಂದು ಕ್ಷೇತ್ರದಲ್ಲಿ ನೆಲೆಸಿದ್ದಾರೆ. ಬರ್ ಬರುವಂತ ಭಕ್ತಾದಿಗಳಿಗೆ ಅವ್ರ ಏನೇ ಸಮಸ್ಯೆಗಳಿದ್ರು ಕಷ್ಟಗಳಿದ್ರು ಪರಿಹರಿಸ್ತಾ ತಾಯಿ ಇಲ್ಲೇ ಒಂದು ವಿಜೃಂಭಣೆಯಾಗಿ ಬಹಳ ಅದ್ಧೂರಿಯಾಗಿ ಶಿವರಾತ್ರಿ ಮತ್ತು ಗ್ರಾಮ ದೇವತೆ ಹಬ್ಬ ಆ ಹಬ್ಬದ ಟೈಮಲ್ಲಿ ಪ್ರತಿ ವರ್ಷವೂ ಬಹಳ ವಿಜೃಂಭಣೆಯಿಂದ ಈ ಕಾರ್ಯವನ್ನ ನೆರವೇರಿಸ್ಕೊಂತ ಇದ್ದಾರೆ ತಾಯಿ ದೊಡ್ಡಮ್ಮ ದೇವಿ, ಚಿಕ್ಕಮ್ಮ ದೇವಿ. ನಾಳಿನ ಕಾರ್ಯಕ್ರಮ ಅಂದ್ರೆ ಸಂಜೆ ಶಿವರಾತ್ರಿ ಜಾಗರಣೆ ಇರೋದ್ರಿಂದ ನಾವು ಪ್ರತಿ ವರ್ಷವೂ ಹರಿಕತೆ ಶ್ರೀ ಶನಿವ ಶನಿ ಭಗವಾನ್ ಹರಿಕತೆಯನ್ನ ಮಾಡಿಸ್ತಾ ಬಂದಿದ್ದೀವಿ. ಹಾಗೇನೆ ನಾಳಿನ ಕಾರ್ಯಕ್ರಮ ಇವು ಮೂರು ದಿನ ಮೂರು ದಿನಗಳ ಕಾರ್ಯಕ್ರಮ ಇದು. ಆ ಮೂರು ದಿನಗಳ ಕಾಲನು ಸ ಅನ್ನ ಸಂತರ್ಪಣೆ ಇರುತ್ತೆ. ಮತ್ತೆ ಪ- ಪ್ರತಿ ವಾರನೂ ಮಂಗಳವಾರ, ಶುಕ್ರವಾರ, ಅಮಾವಾಸ್ಯೆ, ಪೌರ್ಣಮಿಗೆ ಅನ್ನದಾನ ವ್ಯವಸ್ಥೆ ಐತೆ. ಪ್ರತಿ ವರ್ಷವೂ ನಾವು ಇದೇ ತರ ಈ ಒಂದು ಕಾರ್ಯಕ್ರಮವನ್ನ ನಡೆಸ್ತಾ ಬಂದಿದ್ದೀವಿ. ಹಾಗೇನೆ ನಾಳಿನ ಕಾರ್ಯಕ್ರಮ, ನಾಳೆ ಕಾರ್ಯಕ್ರಮ ರಂಗೋಲಿ ಸ್ಪರ್ಧೆ ಇರ್ಬೋದು. ಆ ಸಂಜೆ ತಾಯಿ ರಾಜಬೀದಿಗಳಲ್ಲಿ ಡೊಳ್ಳು ಕುಣಿತ, ವೀರಗಾಸೆ, ಆ, ಪಟಾಕಿ ಸದ್ದುಗಳೊಂದಿಗೆ ತಾಯಿ ಮೆರವಣಿಗೆ ಬರಲಿದ್ದಾರೆ. ಪ್ರತಿ ವರ್ಷವೂ ನಾವು ವಿಜೃಂಭಣೆಯಾಗಿ ಈ ಕಾರ್ಯವನ್ನ ನೆರ- ನೆರವೇರಿಸ್ತಾ ಇದ್ದೀವಿ. ನನ್ನ ಹೆಸರು ಬಿ ಸಿ ಮುನಿರಾಜ್ ಅಂತ ಹೇಳಿ, ಆ, ಮಹಾಗಣಪತಿ ಸೇವಾ ಸಮಿತಿ ಅಧ್ಯಕ್ಷರು.
ನಮಸ್ಕಾರ, ಎಲ್ಲ ಭಕ್ತಾದಿಗಳಿಗೆ ನಮಸ್ಕಾರ. ಇವತ್ತು ಶಿವರಾತ್ರಿ ಕಾರ್ಯಕ್ರಮ ನಡೆಸ್ತಾ ಇದ್ದೀವಿ. ನಮ್ಮ ಹೆಸರು ಭೈರಮ್ಮ ಅಂತ. ನಾವು ಪೂಜಾರರು. ನಮ್ಮ ಮೇಲೆ ಅಮ್ಮ ಹವನ ಆಯ್ತಾರೆ.
ಎಲ್ಲ ಭಕ್ತಾದಿಗಳು ಬಂದು ಇಲ್ಲಿ ಅಮ್ಮನಿಗೆ ಸೇವೆ ಸಲ್ಲಿಸ್ತಾವ್ರೆ. ನೀವು ಸಂಖ್ಯೆಯಿಂದ ಬಂದು ನಮ್ಮ ದೇವಸ್ಥಾನದಲ್ಲಿ ಎಲ್ಲ ಮಾನವರು ಬಂದು ಅಮ್ಮನ್ನ ದರ್ಶನ ಮಾಡಿ, ಅಮ್ಮನ್ನ ನಿಮ್ ಕಷ್ಟ ಇರೋದನ್ನ ಬೇಡ್ಕೊಂಡು ಆ ಅಮ್ಮನಲ್ಲಿ ಭಾಗಿಯಾಗಿ, ಆ ಭಾಗಿಯಾಗಿ ಆ ಅಮ್ಮ ನಿಮ್ಮ ಕಷ್ಟನೆಲ್ಲ ಒಡೆದು ನೆಮ್ಮದಿಗೆ ನೀಡ್ತಾರೆ. ಆ ಹಂಗಾಗಿ ನಾವು ಎಲ್ಲಾರ್ಗು ವಿನಂತಿ ಮಾಡ್ಕೊತಾ ಇದ್ದೀನಿ, ಬಂದು ಅಮ್ಮನಿಗೆ ಎಲ್ಲ ದರ್ಶನ ಮಾಡಿ ಎಲ್ಲ ಮಾನವರು ಪಾತ್ರರಾಗ್ರಿ. ಎಲ್ಲ ಮಾನವರು ನಲ್ವತ್ತು ಐವತ್ತು ವರ್ಷದಿಂದ ಇಲ್ಲಿ ನಾವು ಕಾರ್ಯಕ್ರಮ ಮಾಡ್ಕೊಂಡ್ ಬರ್ತಿರ್ತೀವಿ. ಇದು ನಮ್ಮ ಯಜಮಾನ ತಾತ ತಾತನ ಕಾಲದಿಂದ ಇಲ್ಲಿ ಅಮ್ಮ ಹಳೆಯ ದೇವಸ್ಥಾನ. ಹಳೆ ದೇವಸ್ಥಾನ ಇರೋದ್ರಿಂದ ಇನ್ನು ನಾವು ಹಳೆ ಗುಡಿ ಗೋಪುರ ಮಾಡಿಲ್ಲ. ಎಲ್ಲ ಮಾನವರು ಸಹಕರಿಸಿ ದಯಮಾಡಿ ಈ ಅಮ್ಮಂಗೆ ಒಂದು ಗುಡಿ ಗೋಪುರ ಮಾಡಿಕೊಡಿ. ಎಲ್ಲ ಮಾನವರು ಬನ್ನಿ. ಎಲ್ಲ ಮಾನವ್ರಿಗೂ ಧನ್ಯವಾದ.